Please subscribe the channel. ಕತೆಗಳನ್ನ ಅತಿ ಹೆಚ್ಚಿನ ಸಂಖ್ಯೆಯಲ್ಲಿ ಶೇರ್ ಮಾಡಿ, ಲೈಕ್ ಮಾಡಿ ಮತ್ತು ಕಮೆಂಟ್ ಮಾಡಿ. ನನ್ನ ಕತೆ ನಿಮ್ಮ ಭಾವ ಚಾನಲ್ಗೆ ಸ್ವಾಗತ. ಸಿದ್ಧಾರ್ಥ್ ವಾಸುರವರನ್ನು ಆಸ್ಪತ್ರೆಗೆ ಕರೆದುಕೊಂಡು ಹೋದ ನಂತರವೇ ಮನೆಗೆ ಹೋಗಿದ್ದ. ವಾಸುರವರಿಗೆ ಬಿ ಪಿ ಇದ್ದಿದ್ದರಿಂದ ತಲೆ ಸುತ್ತು ಬಂದಿತ್ತು ಎಂದು ಡಾಕ್ಟರ್ ಹೇಳಿದ್ದರು. ಹಾಗಾಗಿ ಹೆಚ್ಚು ಆತಂಕವೇನೂ ಇರಲಿಲ್ಲ. ಇತ್ತ ಹರೀಶ್ರವರು ಸಂಜೆಯ ಹೊತ್ತಲ್ಲಿ ಜಾಹ್ನವಿಯ ಜೊತೆ ಮುದ್ದಿನಿಂದ ಮತ್ತೊಮ್ಮೆ ಮಾತನಾಡಿದ್ದರು. ಆಗಲೂ ಕೋಪದಲ್ಲಿದ್ದ ಜಾಹ್ನವಿ ಆಫೀಸಿಗೆ ಹೋಗಲು ಒಪ್ಪಿಕೊಂಡಿರಲೇ ಇಲ್ಲ. ತನ್ನ ತಂದೆ ತಾಯಿಯನ್ನು ತಾನೇ ನೋಡಿಕೊಳ್ಳಬೇಕು ಎಂಬ ಅರಿವಿದ್ದರೂ ಜವಾಬ್ದಾರಿ ಅರಿಯದೆ ನಿರಾಕರಿಸಿದ್ದಳು. ಇನ್ನೂ ಒತ್ತಾಯ ಮಾಡುವುದು ಬೇಡವೆಂದು ಹರೀಶ್ರವರು ಅಲ್ಲಿಗೆ ಸುಮ್ಮನಾಗಿದ್ದರು. ಜೀವನ ನಿಂತ ನೀರಲ್ಲವಲ್ಲ, ಬರುವ ಅಡೆತಡೆಗಳನ್ನು ದಾಟಿ ನದಿಯಂತೆ ಹರಿದು ಸಾಗುವುದೇ ಜೀವನ. ಅದು ತಿಂದುಂಡು ಬೇಕಾದ್ದನ್ನು ಕೇಳಿ ಪಡೆದು ಹಾಯಾಗಿ ಬೆಳೆದ ಜಾಹ್ನವಿಗೆ ಅರ್ಥವಾಗದು. ಮತ್ತದೇ ಚಾಳಿಯಂತೆ ಮನೆ, ಡ್ಯಾನ್ಸ್ ಕ್ಲಾಸ್, ಫ್ರೆಂಡ್ಸ್, ಶಾಪಿಂಗ್ ಎಂದೇ ದಿನ ಕಳೆದಳು. ಸಿದ್ಧಾರ್ಥ್ ತನ್ನ ಜೊತೆಗೆ ಕುಟುಂಬದ ಎಲ್ಲರ ಜೀವನ ಚೆನ್ನಾಗಿರಬೇಕೆಂದರೆ ದುಡಿಯಲೇಬೇಕೆಂದು ಕಷ್ಟಪಡುತ್ತಲೇ ಇದ್ದ. ಬೆಳಗ್ಗೆ ಬ್ಯಾಂಕ್, ಸಂಜೆ ಕುಮುದಾಳ ಭೇಟಿ, ನಂತರ ಮನೆ, ಹೀಗೆ ಅವನ ಜೀವನವೂ ಎಂದಿನಂತೆ ಸಾಗಿತ್ತು. ಚುಚ್ಚಿ ಮಾತನಾಡಲು ಜಾಹ್ನವಿಯೂ ಇವನ ಎದುರಾಗಿರಲಿಲ್ಲ ಮತ್ತೆ. ಆ ದಿನ ಸಂಜೆ ಕುಮುದಾ ಸಿದ್ದು ಜೊತೆ ಕುಳಿತು ಕಾಫಿ ಕುಡಿಯುತ್ತಿದ್ದಳು. ಸಿದ್ದು, ನಾನು ಒಂದು ಕಂಪ್ನಿಗೆ ನನ್ನ ರೆಸ್ಯೂಮೆ ಕಳಿಸಿದ್ದೀನಿ. ನಾಡಿದ್ದು ಇಂಟರ್ವ್ಯೂ ಇದೆ. ಸ್ಯಾಲ್ರಿ ಪ್ಯಾಕೇಜ್ ಚೆನ್ನಾಗಿದೆ. ಅಲ್ಲಿ ಏನಾದರೂ ನನಗೆ ಕೆಲಸ ಸಿಕ್ಕರೆ ಆರು ತಿಂಗಳಲ್ಲಿ ಸಾಲ ಮುಟ್ಟಿಸ್ತೀನಿ ಎಂದಳು. ಅವನಿಗೆ ಆ ದಿನ ನಡೆದ ಎಲ್ಲವನ್ನೂ ಹೇಳದಿದ್ದರೆ ಅವಳಿಗೆ ಸಮಾಧಾನ ಇರುವುದಿಲ್ಲ. ಯಾವ ಕಂಪ್ನಿಗೆ ಕಳಿಸಿದೀಯಾ? ಮಾತಿಗೆ ಕೇಳಿದನವ. ಎಚ್ ಡಿ ಸಾಫ್ಟ್ವೇರ್ಸ್ ಕಂಪ್ನಿಗೆ ಎಂದಾಗ ಅಚ್ಚರಿಯಾದ ಅವ, ಹೆಚ್ ಡಿ ಸಾಫ್ಟ್ವೇರ್ ಕಂಪ್ನಿಗಾ? ಹೌದು, ಯಾಕೆ? ಅಲ್ಲಿ ನಿನಗೆ ಯಾರಾದರೂ ಪರಿಚಯ ಇದ್ದಾರೇನು? ಹಾಗೇನಾದರೂ ಇದ್ದರೆ ರೆಕಮೆಂಡ್ ಮಾಡಿ ನನಗೆ ಕೆಲಸ ಕೊಡಿಸು ಸಿದ್ದು ಮುದ್ದಾಗಿ ಕೇಳಿದಳು. ಆ ಕಂಪ್ನಿ ಅಪ್ಪ ಕೆಲಸ ಮಾಡ್ತಿದ್ದಾರಲ್ಲ ಹರೀಶ್ ಸರ್ ಅವರದ್ದೇ ಎಂದ. ಅವ ಕಂಪನಿಗೆ ಹೋಗಿ ನೋಡಿರಲಿಲ್ಲವಾದರೂ ತಿಳಿದುಕೊಂಡಿದ್ದ ಅದೆಲ್ಲದರ ಬಗ್ಗೆ. ಹೌದಾ, ನಿಮ್ಮ ತಂದೆನೂ ಅಲ್ಲೇ ಕೆಲಸ ಮಾಡ್ತಾರಾ? ಗೊತ್ತಿಲ್ಲದೆ ಕೇಳಿದಳು. ಅವರು ಆಫೀಸ್ನಲ್ಲೇ ಕೆಲಸ ಅಂತ ಮಾಡೋದಿಲ್ಲ ಕುಮುದ, ಹರೀಶ್ ಸರ್ ಜೊತೆ ಇರ್ತಾರೆ ಯಾವಾಗಲೂ ಅಷ್ಟೇ. ಹಾಗಾದರೆ ನಾನು ಇಂಟರ್ವ್ಯೂಗೆ ಹೋಗೋದಿಲ್ಲ ಬಿಡು ಎಂದಳು ಏನೋ ಯೋಚನೆ ಮೂಡಿದಾಗ. ಯಾಕೆ? ನಾನು ಅಲ್ಲಿ ಕೆಲಸಕ್ಕೆ ಹೋಗೋದು, ನಮ್ಮಿಬ್ಬರ ಪ್ರೀತಿ ವಿಷಯ ನಿಮ್ಮ ಮನೆಯಲ್ಲಿ ಗೊತ್ತಾದಾಗ ತೊಂದರೆ ಆಗಬಾರ್ದಲ್ವಾ? ಅಲ್ಲದೆ ಆ ಜಾಹ್ನವಿ ತಂದೆ ಆಫೀಸದು, ಅಲ್ಲಿ ಅವಳನ್ನು ಎದುರಾಗೋದಕ್ಕೆ ನನಗೂ ಇಷ್ಟ ಇಲ್ಲ ಸಿದ್ದು. ಅವನ ಒಂದೇ ಮಾತಲ್ಲಿ ಎಲ್ಲವನ್ನೂ ಅರ್ಥ ಮಾಡಿಕೊಳ್ಳುತ್ತಿದ್ದಳವಳು.
ಅಪ್ಪನಿಗೆ ನಮ್ಮಿಬ್ಬರ ಪ್ರೀತಿ ಬಗ್ಗೆ ಗೊತ್ತಿದೆ ಕುಮುದ. ತೊಂದರೆ ಏನಾಗೋದಿಲ್ಲ. ಅಷ್ಟಕ್ಕೂ ಅವರು ನಿನ್ನನ್ನು ಇನ್ನೂ ನೋಡಿಲ್ವಲ್ಲ. ನೀನು ಇಂಟರ್ವ್ಯೂ ತಪ್ಪಿಸ್ಬೇಡ, ಹೋಗ್ಬಾ. ಆ ಜಾಹ್ನವಿ ಆಫೀಸಿಗೆ ಬರೋದಿಲ್ಲ, ಅವಳಿಗೆ ಬಿಸ್ನೆಸ್ ನೋಡ್ಕೊಳ್ಳೋ ಇಂಟ್ರೆಸ್ಟ್ ಇಲ್ವಂತೆ ಎಂದವ ಕಪ್ ಖಾಲಿ ಮಾಡಿ ಟೇಬಲ್ ಮೇಲಿಟ್ಟ. ಹ್ಞೂ, ಕಡಲೆ ತಿಂದವರಿಗೆ ಹಲ್ಲಿಲ್ಲ, ಹಲ್ಲಿದ್ದವರಿಗೆ ಕಡಲೆ ಇಲ್ಲ ಅನ್ನೋದು ಇದಕ್ಕೆ ನೋಡು. ನಮಗೆ ಹಾಯಾಗಿ ಕುತ್ಕೊಳ್ಳೋದಕ್ಕೂ ಸಮಯ ಇಲ್ಲ, ದುಡಿತಾನೇ ಇರಬೇಕು ಜೀವನ ಸಾಗಿಸೋದಕ್ಕೆ. ಆದರೆ ಅವಳಿಗೆ ಎಲ್ಲ ಸರಿಯಾಗಿದ್ದರೂ ದುಡಿಯೋ ಅವಶ್ಯಕತೆ ಇಲ್ಲ ಎಂದಳು ಸಹಜವಾಗಿ. ಅವರವ್ರ ಜೀವನ ಅವರಿಷ್ಟ ಕುಮುದ, ನಮಗ್ಯಾಕೆ ಬೇಕು? ನನಗೆ ಅವಳ ಜೊತೆ ವಾದಕ್ಕಿಳಿಯೋದು ಇಷ್ಟ ಆಗೋದಿಲ್ಲ. ಒಂದು ವೇಳೆ ಅವಳು ನಿನಗೆ ಅಲ್ಲಿ ಎದುರಾದರೂ ನೀನು ನಿನ್ನ ಕೆಲಸ ನೋಡಿಕೊಂಡು ಇದ್ದುಬಿಡು. ಒಳ್ಳೆ ಸ್ಯಾಲ್ರಿ ಇದೆ ಅಂತೀಯ, ಯಾಕೆ ಬಿಡ್ತೀಯ? ಇಂಟರ್ವ್ಯೂ ಕೊಟ್ಟು ನೋಡು, ಮುಂದಿಂದು ಮುಂದೆ ನೋಡೋಣ ಎಂದವ ಸಿಕ್ಕ ಅವಕಾಶ ಬಿಡಬಾರದೆನ್ನುವ. ಸರಿ ಹೋಗ್ತೀನಿ ಎಂದು ಒಪ್ಪಿಕೊಂಡು ಮೇಲೆದ್ದಳು ಕುಮುದ. ಕಾಫಿ ಬಿಲ್ ಕೊಟ್ಟ ಸಿದ್ದು ಅವಳನ್ನು ಬಸ್ ಸ್ಟಾಪಿಗೆ ಬಿಟ್ಟು ಮನೆಗೆ ನಡೆದ. ದಿನ ಕಳೆದಿತ್ತು. ಅಂದು ಕುಮುದಾಳಿಗೆ ಇಂಟರ್ವ್ಯೂ ಇದ್ದ ದಿನ. ಯಾವುದೇ ಭಯವಿಲ್ಲದೆ ಅಟೆಂಡ್ ಮಾಡಿದ್ದ ಹುಡುಗಿಗೆ ಕೆಲಸ ಖಾತ್ರಿಯಾಗಿತ್ತು. ಆದರೆ ಹೋಗುವುದೋ ಬೇಡವೋ ಎಂಬ ಸಣ್ಣ ಯೋಚನೆ ಇತ್ತು ಇನ್ನೂ ಮನದಲ್ಲಿ. ಆ ಕಂಪನಿ ಸಿದ್ದುವಿನ ತಂದೆ ಕೆಲಸ ಮಾಡುವ ಆಫೀಸ್ ಎಂಬುದು ಒಂದು ಕಾರಣವಾದರೆ, ಅಹಂಕಾರಿ ಜಾಹ್ನವಿಯ ತಂದೆಯ ಕಂಪನಿ ಎಂಬುದು ಮತ್ತೊಂದು ಕಾರಣ. ಸಿದ್ಧಾರ್ಥನಿಗೆ ಏನೂ ತೊಂದರೆ ಆಗಬಾರದೆಂಬ ಯೋಚನೆ ಅವಳಿಗೆ. ಅವ ಒಂದು ಮಾತು ಬೇಡವೆಂದರೆ ಸಾಕು, ಅವಳು ಅಲ್ಲಿ ಕೆಲಸಕ್ಕೆ ಹೋಗುವುದೇ ಇಲ್ಲ. ಆದರೆ ಬೇಡ ಎಂದು ಅವಳ ಸ್ವಾತಂತ್ರ್ಯ ಕಸಿದುಕೊಳ್ಳಲು ಅವನಿಗೆ ಇಷ್ಟವಿಲ್ಲ. ಮೊದಲೇ ಅವಳ ಮನೆಯ ಪರಿಸ್ಥಿತಿ ಅವನಿಗೆ ಗೊತ್ತಿದ್ದದ್ದೇ. ಅಂತಹದರಲ್ಲಿ ಹೆಚ್ಚು ಸಂಬಳ ಸಿಗುವ ಕೆಲಸ ಬೇಡವೆಂದರೆ ಹೇಗೆ? ತಾನು ಸ್ವಲ್ಪ ಹಣದ ಸಹಾಯ ಮಾಡುತ್ತೇನೆಂದರೂ ಬೇಡವೆನ್ನುವ ಹೆಣ್ಣು. ಪ್ರತಿದಿನ ಕಾಫಿ ಕುಡಿಸ್ತೀಯಲ್ಲ, ಸಾಕು ನನಗೆ ಎಂದು ಮಾತು ಹಾರಿಸಿಬಿಡುತ್ತಿದ್ದಳು. ಅವಳ ಈ ಸ್ವಾಭಿಮಾನ ಅವನನ್ನು ಇನ್ನೂ ಸೆಳೆದಿತ್ತು. ಅವರಿಬ್ಬರ ಪ್ರೀತಿಗೆ ನಂಬಿಕೆಯೇ ಅಡಿಪಾಯವಾಗಿತ್ತು. ತನಗೆ ಕೆಲಸ ಖಾತ್ರಿಯಾಗಿದ್ದ ಸುದ್ದಿಯನ್ನು ಮಧ್ಯಾಹ್ನವೇ ಸಿದ್ದುಗೆ ಕರೆ ಮಾಡಿ ತಿಳಿಸಿದ್ದಳು ಕುಮುದ. ಹೋಗಲೋ ಬೇಡವೋ ಎಂದು ಅವನನ್ನೇ ಕೇಳಿದ್ದಳು. ಸಂಜೆ ಭೇಟಿಯಾದಾಗ ಮಾತನಾಡೋಣ ಎಂದಿದ್ದವ ಬೇಡ ಎನ್ನಲಾರ. ಮಾತಿನಂತೆಯೇ ಆ ದಿನ ಸಂಜೆ ಇಬ್ಬರೂ ಭೇಟಿಯಾಗಿದ್ದರು. ಸಿದ್ದು, ಈ ಕೆಲಸ ನನಗೆ ಜಾಸ್ತಿ ಸಂಬಳ ಕೊಡುತ್ತೆ ಅನ್ನೋದಕ್ಕಿಂತ ನಿನಗಿಷ್ಟ ಇದೆಯೋ ಇಲ್ವೋ ಅನ್ನೋದು ನನಗೆ ಮುಖ್ಯ. ಹೋಗಬೇಕೋ ಬೇಡವೋ ಅಂತ ನೇರವಾಗಿ ಹೇಳು ನೀನು. ನನ್ನ ಮನೆ ಕಷ್ಟ ನೋಡಿ ಒಪ್ಕೋಬೇಡ ಎಂದವಳಿಗೆ ಅವನ ಮನ ಚೆನ್ನಾಗಿ ಗೊತ್ತು. ಹಾಗೇನಿಲ್ಲ ಕುಮುದ, ನೀನು ಇದೇ ಕೆಲಸಕ್ಕೆ ಹೋಗು ಎಂದ ಹೆಚ್ಚು ಯೋಚಿಸದೆ. ಸಮಸ್ಯೆ ಬರುತ್ತದೆಂದು ಯೋಚಿಸುತ್ತಾ ಕೂರುವ ಬದಲು ಸಮಸ್ಯೆ ಬಂದಾಗ ಎದುರಿಸಿದರಾಯಿತು ಎಂದುಕೊಂಡು ಮುನ್ನಡೆಯುವುದು ಒಳ್ಳೆಯದಲ್ಲವೇ? ಇದರಿಂದ ನಿನಗೇನೂ ತೊಂದರೆ ಇಲ್ಲ ತಾನೆ? ಮತ್ತೆ ಕೇಳಿದಳು.
ನನಗೇನು ತೊಂದರೆ ಆಗುತ್ತೆ ಇದರಿಂದ? ಏನೂ ಇಲ್ಲ. ಅಪ್ಪ ಆಫೀಸಿಗೆ ಹೋದರೂ ಅವರು ನಿನ್ನನ್ನು ಗುರುತಿಸೋದಿಲ್ಲ. ಅವರಿಗೆ ನೀನೇ ನಾನು ಪ್ರೀತಿಸ್ತಿರೋ ಹುಡುಗಿ ಅಂತ ಗೊತ್ತಿಲ್ಲ. ಹೇಳಬೇಕಂದ್ರೆ ಇದು ಒಳ್ಳೆಯ ಅವಕಾಶ ನೋಡು. ಅಪ್ಪನಿಗೆ ನೀನು ಆಫೀಸ್ನಲ್ಲಿ ಪರಿಚಯ ಆಗಿ ಅವರು ನಿನ್ನ ಒಳ್ಳೆ ಗುಣ ಮೆಚ್ಕೊಂಡ್ರೆ ಮುಂದೆ ಸಮಸ್ಯೆನೇ ಇರೋದಿಲ್ಲ. ಇನ್ನು ಸರ್ ನಮ್ಮಿಬ್ಬರ ಪ್ರೀತಿ ವಿಷಯದಲ್ಲಿ ತಲೆ ಹಾಕೋದಿಲ್ಲ. ಯಾಕಂದರೆ ಇದು ನನ್ನ ಜೀವನ ಅಂದಮೇಲೆ ಇದರಲ್ಲಿ ತೊಂದರೆ ಎಲ್ಲಿಂದ ಬಂತು ಎಂದ ಅವಳ ಕೈ ಮೇಲೆ ಕೈ ಇಟ್ಟು. ಮತ್ತೆ ಆ ಜಾಹ್ನವಿ, ಅವಳು ನನ್ನನ್ನು ನೋಡಿದಾಳಲ್ಲ, ಅವಳೇ ಅಲ್ಲವೇ ಇವರಿಬ್ಬರ ಪ್ರೀತಿಗೆ ಅಣಕಿಸುವವಳು? ಮೊನ್ನೆ ಹೇಳಿದ್ನಲ್ಲ ಅವಳು ಆಫೀಸಿಗೆ ಬರೋದಿಲ್ಲ ಅಂತ. ನೀನು ಇದೆಲ್ಲದರ ಬಗ್ಗೆ ಯೋಚನೆ ಮಾಡಬೇಡ, ಸುಮ್ಮನೆ ಕೆಲಸಕ್ಕೆ ಹೋಗು ಎಂದವ ಅವಳನ್ನು ಸಮಾಧಾನಿಸಿ ಒಪ್ಪಿಸಿದ. ಅವನ ಒಪ್ಪಿಗೆ ಸಿಕ್ಕ ಮೇಲೆ ಇಲ್ಲವೆನ್ನದೆ ಕುಮುದ ಮಾರನೇ ದಿನದಿಂದ ಕೆಲಸಕ್ಕೆ ಹೋಗಲು ಒಪ್ಪಿದ್ದಳು. ಕುಮುದ ಕೆಲಸಕ್ಕೆ ಹೊರಟು ಆಗಲೇ ವಾರವಾಗಿತ್ತು. ಹರೀಶ್ ಮತ್ತು ವಾಸುರವರು ಅವಳನ್ನು ನೋಡಿದ್ದರೂ ಕೂಡ ಅವಳೇ ಸಿದ್ಧಾರ್ಥ್ ಪ್ರೀತಿಸುತ್ತಿರುವ ಹುಡುಗಿ ಎಂದು ಗೊತ್ತಾಗಿರಲಿಲ್ಲ. ಆಫೀಸ್ನಲ್ಲಿ ಕೆಲಸಗಾರರನ್ನು ನೋಡುವಂತೆಯೇ ನೋಡಿದ್ದರು ಅವಳನ್ನು. ಅವಳಿಗೂ ಆ ಕೆಲಸ ಖುಷಿ ಕೊಟ್ಟಿತ್ತು. ಒಂದೇ ವಾರದಲ್ಲಿ ಹೊಂದಿಕೊಂಡು ಬಿಟ್ಟಿದ್ದಳು ಕೆಲಸಕ್ಕೆ. ತನಗಾಗುವ ಹೊಸ ಅನುಭವಗಳನ್ನು ಸಿದ್ಧಾರ್ಥನಿಗೆ ಪ್ರತಿದಿನ ಹೇಳುತ್ತಿದ್ದಳು ತಪ್ಪದೆ. ಈಗ ಅವರಿಬ್ಬರ ದಾರಿಯೂ ಒಂದೇ ಆಗಿತ್ತು. ಅವಳ ಆಫೀಸಿನ ಮುಂದಿನ ಸ್ಟಾಪ್ನಲ್ಲೇ ಸಿದ್ಧಾರ್ಥ್ ಕೆಲಸ ಮಾಡುವ ಬ್ಯಾಂಕ್ ಇತ್ತು. ಸಂಜೆ ಆಫೀಸ್ ಮುಗಿಸಿ ಬಸ್ ಹತ್ತಿ ಮುಂದಿನ ಸ್ಟಾಪ್ನಲ್ಲಿ ಇಳಿಯುತ್ತಿದ್ದಳು ಕುಮುದ. ಅವಳು ಬರುವ ಹೊತ್ತಿಗೆ ಸಿದ್ಧಾರ್ಥ್ ಅವಳ ದಾರಿ ಕಾಯುತ್ತಾ ಅಲ್ಲಿ ಕುಳಿತಿರುತ್ತಿದ್ದ. ಪ್ರತಿದಿನ ತಡವಾಗಿ ಬರುವೆಯಲ್ಲ ಎಂದು ಹುಸಿಮುನಿಸು ತೋರುವ ಸರದಿ ಈಗ ಸಿದ್ಧಾರ್ಥನದ್ದು. ಅವರು ಕಾಫಿ ಕುಡಿಯುವ ಅಂಗಡಿಯೂ ಬದಲಾಗಿತ್ತು. ಕುಮುದಾಳಿಗೆ ತಡವಾಗುವುದೆಂದು ಕಾಫಿ ಕುಡಿಯದಿದ್ದರೂ ಅವಳನ್ನು ತನ್ನ ಬೈಕ್ ಮೇಲೆ ಕೂರಿಸಿಕೊಂಡು ಮುಂದಿನ ಸ್ಟಾಪ್ವರೆಗೂ ಹೋಗುತ್ತಿದ್ದ ಸಿದ್ದು ಮಾತು ಮುಗಿಸಿ ಅವಳನ್ನು ಬಸ್ಗೆ ಹತ್ತಿಸಿ ತಾನು ಮನೆಗೆ ಹೋಗುತ್ತಿದ್ದ. ಬದಲಾದ ಅವಳ ಕೆಲಸ, ಬದಲಾದ ಇಬ್ಬರ ದಿನಗಳು ಖುಷಿಯನ್ನೇ ತಂದಿದ್ದವು ಇಬ್ಬರ ಜೀವನದಲ್ಲಿ. ಆದರೆ ಇವರಿಬ್ಬರ ಪ್ರೀತಿಗೆ ಅಡ್ಡಿಯಾಗುವ ಜಾಹ್ನವಿ ದೂರವಿದ್ದರೆ ಹೇಗೆ? ಅಂದು ಹರೀಶ್ರವರು ಮಧ್ಯಾಹ್ನ ಊಟಕ್ಕೆ ಹೋಗಿರಲಿಲ್ಲ. ಅತಿಯಾದ ಕೆಲಸದ ಒತ್ತಡವಿತ್ತು. ಅವರ ಪಾರ್ಟ್ನರ್ ದೇವೇಂದ್ರ ಕೂಡ ಬಂದಿರಲಿಲ್ಲ. ಹಾಗಾಗಿ ಒಬ್ಬರೇ ಕೆಲಸದತ್ತ ಗಮನ ಕೊಟ್ಟಿದ್ದರು. ವಾಸುರವರನ್ನು ಬ್ಯಾಂಕಿನ ಕೆಲಸಕ್ಕೆ ಕಳುಹಿಸಿ ತಮ್ಮ ಕೆಲಸ ಮಾಡುತ್ತಾ ಚೇಂಬರಿನಲ್ಲಿ ಕುಳಿತಿದ್ದವರಿಗೆ ಏಕೋ ಎದೆನೋವು ಕಾಣಿಸಿಕೊಂಡಿತ್ತು. ಅತಿಯಾದ ಎದೆನೋವು ತಾಳಲಾಗದೆ ಕುಳಿತಲ್ಲಿಯೇ ಒದ್ದಾಡುತ್ತಿದ್ದವರನ್ನು ಅದೇ ಸಮಯಕ್ಕೆ ಒಳಬಂದ ಕುಮುದ ಕಂಡಳು. ಅವರ ಸ್ಥಿತಿ ಕಂಡು ಗಾಬರಿಯಾದವಳು ಸರ್ ಎಂದು ಓಡಿ ಬಂದವಳೇ ಅವರ ಕೈ ಹಿಡಿದಳು. ಸರ್, ಸರ್ ಏನಾಗ್ತಿದೆ ನಿಮಗೆ? ಕೇಳಿದಳು ಆತಂಕದಲ್ಲೇ. ಅವಳ ಕೈಗಳು ನಡುಗುತ್ತಿದ್ದವು.
ಎದೆನೋವು ಕಷ್ಟಪಟ್ಟು ಎಂದರವರು. ಎದೆನೋವಾ? ಆಸ್ಪತ್ರೆ ಆಸ್ಪತ್ರೆಗೆ ಹೋಗೋಣ ಬನ್ನಿ ಎಂದವಳೇ ಓಡಿ ಹೊರಬಂದು ಅಲ್ಲೇ ಇದ್ದ ಮ್ಯಾನೇಜರ್ಗೆ ಹೇಳಿದಾಗ ಅವ ಸ್ಟಾಫ್ಗಳ ಸಹಾಯದಿಂದ ಅವರನ್ನು ಆಸ್ಪತ್ರೆಗೆ ಕರೆದುಕೊಂಡು ಹೋದ. ಹರೀಶ್ರವರಿಗೆ ಹೀಗಾಗಿದ್ದು ಸೌಭಾಗ್ಯರವರಿಗೂ ಗೊತ್ತಾಯಿತು. ಜಾಹ್ನವಿಯ ಜೊತೆ ತಕ್ಷಣ ಓಡಿ ಬಂದಿದ್ದರು ಆಸ್ಪತ್ರೆಗೆ. ತಾಯಿ ಮಗಳಿಬ್ಬರೂ ಅತ್ತು ಬಿಟ್ಟಿದ್ದರು. ಹರೀಶ್ರವರನ್ನು ಪರೀಕ್ಷಿಸಿದ ಡಾಕ್ಟರ್ ಗ್ಯಾಸ್ಟ್ರಿಕ್ನಿಂದ ಅವರಿಗೆ ಎದೆನೋವು ಬಂದಿದೆ ಎಂದು ಹೇಳಿದ್ದರು. ಆಗ ಚೂರು ಎಲ್ಲರಿಗೂ ಸಮಾಧಾನವಾದರೂ ಅವರ ಆರೋಗ್ಯದ ಕಾಳಜಿ ವಹಿಸಬೇಕೆಂದು ಡಾಕ್ಟರ್ ಹೇಳಿದ್ದರು. ಸಂಜೆಯೊಳಗೆ ಆಸ್ಪತ್ರೆಯಿಂದ ಮನೆಗೆ ಮರಳಿದ್ದರು ಹರೀಶ್. ಜಾಹ್ನವಿ ಅವರನ್ನು ಬಿಟ್ಟು ಕದಲದೆ ಕುಳಿತಿದ್ದಳು ಅವರ ಜೊತೆಯೇ. ಇದೇ ಸರಿಯಾದ ಸಮಯವೆಂದುಕೊಂಡ ಸೌಭಾಗ್ಯರವರು ಮಾತಿಗಿಳಿದರು. ಜಾನು, ಈಗಲಾದರೂ ನೀನು ಜವಾಬ್ದಾರಿ ತಗೋ. ನಿನ್ನ ಡ್ಯಾಡಿಗೆ ಆರೋಗ್ಯದ ಸಮಸ್ಯೆ ಇದೆ. ಇನ್ಮುಂದೆನಾದರೂ ನೀನು ಆಫೀಸಿಗೆ ಹೋಗೋ ಯೋಚನೆ ಮಾಡು. ನೀನೇನು ಈಗಲೇ ಎಲ್ಲ ಜವಾಬ್ದಾರಿ ತಗೋಬೇಡ. ಅವ್ರ ಜೊತೆ ಆಫೀಸ್ಗೆ ಹೋಗೋದಕ್ಕೆ ಶುರು ಮಾಡು. ನಿಧಾನವಾಗಿ ನಿನಗೆ ಎಲ್ಲನೂ ಅರ್ಥ ಆಗುತ್ತೆ. ಆಗ ಒಂದೊಂದೇ ಜವಾಬ್ದಾರಿ ತಗೊಳ್ಳುವಂತೆ ಎಂದರು ಅವಳನ್ನೇ ನೋಡುತ್ತಾ. ಮಾತನಾಡದೆ ಕುಳಿತಿದ್ದವಳಿಗೆ ಈಗಲೂ ಇಷ್ಟವಿಲ್ಲ ಆಫೀಸ್ಗೆ ಹೋಗಲು. ಭಾಗ್ಯರವರ ಮಾತನ್ನು ಒಪ್ಪಿದ ಹರೀಶ್ರವರು, ಹೌದು ಜಾನು, ನನಗೂ ತುಂಬ ಸುಸ್ತಾಗುತ್ತೆ ಈಗೀಗ. ನೀನು ನನ್ನ ಜೊತೆ ಬಾ, ನಿನಗೆ ನಾನು ಕೆಲಸ ಹೇಳಿಕೊಡ್ತೀನಿ. ಆಗ ನಿನಗೂ ಬಿಸ್ನೆಸ್ನಲ್ಲಿ ಇಂಟ್ರೆಸ್ಟ್ ಬರುತ್ತೆ ಎಂದರು. ಡ್ಯಾಡಿ ರಾಗ ಎಳೆದಳು ಒಪ್ಪದೆ. ಇಷ್ಟೆಲ್ಲ ಆದಮೇಲೂ ನೀನು ಬೇಡ ಅಂತಿದ್ಯಾ ಜಾನು? ನಿನಗೆ ನಿನ್ನ ಡ್ಯಾಡಿ ಆರೋಗ್ಯ ಮುಖ್ಯನೋ ಅಥವಾ ನಿನ್ನ ಇಂಟ್ರೆಸ್ಟ್ ಡ್ಯಾನ್ಸ್ ಮುಖ್ಯನೋ? ಜೋರು ಮಾಡಿ ಕೇಳಿದರು ಸೌಭಾಗ್ಯ. ಭಾಗ್ಯ, ನೀನು ಗದರಬೇಡ ಅವಳಿಗೆ ಎಂದ ಹರೀಶ್ರವರು ಮಗಳ ಕೈ ಹಿಡಿದು. ಜಾನು, ಈ ನಿನ್ನ ಡ್ಯಾಡಿಗೆ ಇನ್ನೂ ಹೆಚ್ಚು ಕೆಲಸ ಮಾಡೋಕ್ಕೆ ಆಗೋದಿಲ್ಲ. ನನಗೆ ಕೆಲಸದಲ್ಲಿ ಸಹಾಯ ಮಾಡೋದಿಲ್ವಾ ನೀನು? ಪ್ರೀತಿಯಿಂದ ಕೇಳಿದರು. ತನ್ನಿಷ್ಟದಂತೆಯೇ ನಡೆದುಕೊಳ್ಳುವ ತಂದೆಗೆ ಇನ್ನೂ ಇಲ್ಲ ಎನ್ನಲಾಗಲಿಲ್ಲ ಅವಳಿಂದ. ಓಕೆ ಡ್ಯಾಡಿ, ಬರ್ತೀನಿ ಎಂದೊಪ್ಪಿದಳು ಮನಸ್ಸಿಲ್ಲದೆ. ಭಾಗ್ಯ ಮತ್ತು ಹರೀಶ್ರವರ ಮೊಗದಲ್ಲಿ ನಗು ಮೂಡಿತು. ಗುಡ್ ಮಗಳೇ, ನಾಳೆ ನೀನು ಆಫೀಸಿಗೆ ಬರ್ತಿದ್ಯಾ ಅಂತ welcome party ಮಾಡೋದಕ್ಕೆ ಹೇಳ್ತೀನಿ ಎಲ್ರಿಗೂ ಎಂದರು ಖುಷಿಯಿಂದ. ಮಗಳು ಆಫೀಸ್ಗೆ ಬರಲು ಒಪ್ಪಿದ್ದಳಲ್ಲ, ಅದೇ ಖುಷಿ ಅವರಿಗೆ. ನಂತರ ಅವಳೇ ಆಫೀಸ್ ಕೆಲಸಗಳಲ್ಲಿ ಆಸಕ್ತಿ ತೋರಿಸುವಳೆಂಬ ಊಹೆಯಿತ್ತು ಅವರಿಗೆ. ಆದರೆ ನಾನು ಬೆಳಗ್ಗೆಯಿಂದ ಸಂಜೆವರೆಗೂ ಇರೋದಿಲ್ಲ ಡ್ಯಾಡಿ. ಬೆಳಗ್ಗೆ ಬರ್ತೀನಿ, ಒಂದೆರಡು ಗಂಟೆ ಇದ್ದು ಮತ್ತೆ ಮನೆಗೆ ಹೋಗಿ ಬಂದ್ಬಿಡ್ತೀನಿ. ರೆಸ್ಟ್ ಮಾಡಿ ಡ್ಯಾನ್ಸ್ ಕ್ಲಾಸಿಗೆ ಹೋಗ್ತೀನಿ ಎಂದಳು. ತನ್ನ ನೃತ್ಯ ಬಿಡುವ ಮನಸ್ಸಿಲ್ಲ ಅವಳಿಗೆ. ಹಾಗೇ ಆಗಲಿ ಜಾನು, ನಿನ್ನಿಷ್ಟನೇ ನನ್ನಿಷ್ಟ ಎಂದರು ಅವಳ ತಲೆ ಸವರುತ್ತಾ. ಓಕೆ, ನನಗೆ ಹೊಟ್ಟೆ ಹಸುವಾಗಿದೆ, ನಾನು ಊಟ ಮಾಡಿ ಮಲ್ಕೋತೀನಿ, ನೀವು ರೆಸ್ಟ್ ಮಾಡಿ ಎಂದವಳೇ ಕೋಣೆಯಿಂದ ಎದ್ದು ಹೊರನಡೆದಳು. ಈಗಲೂ ಅವಳಿಗೆ ಆಫೀಸಿಗೆ ಬರೋದು ಇಷ್ಟ ಇಲ್ಲ ರೀ ಎಂದರು ಭಾಗ್ಯ ಬೇಸರದಲ್ಲೇ.
ಗೊತ್ತಿದೆ ಭಾಗ್ಯ, ಈಗ ಅವಳಿಷ್ಟದಂತೆ ಆಗಲಿ. ಆಫೀಸ್ ಕೆಲಸದಲ್ಲಿ ಅವಳಿಗೆ ಇಂಟ್ರೆಸ್ಟ್ ಬಂದರೆ ತಾನೇ ಸರಿ ಹೋಗ್ತಾಳೆ. ಇನ್ನೇನು ದೇವು ಮಗ ಸುಹಾಸ್ ಕೂಡ ವಾಪಸ್ ಬರ್ತಾನೆ ಫಾರಿನ್ನಿಂದ. ಆಗ ಅವನನ್ನು ಜೊತೆ ಮಾಡೋಣ ಇವಳಿಗೆ. ಇಬ್ಬರೂ ಜೊತೆಯಾಗಿ ಅರ್ಥ ಮಾಡ್ಕೊಳ್ಳಿ, ಆಮೇಲೆ ಮದುವೆ ಬಗ್ಗೆ ಮಾತಾಡೋಣ ಎಂದರು ಮಗಳ ಜೀವನ ನಿರ್ಧರಿಸಿ. ಹಾಗೆ ಆಗಲಿ ರೀ, ನಾನು ನಿಮಗೆ ಊಟಕ್ಕೆ ತರ್ತೀನಿ ಇಲ್ಲಿಗೆ ಎಂದ ಭಾಗ್ಯರವರು ಕೋಣೆಯಿಂದ ಹೊರನಡೆದರು. ಇಲ್ಲಿಯವರೆಗೂ ಮೂವರ ಜೀವನ ಒಂದು ದಾರಿಯಲ್ಲಿ ಹೇಗೋ ಹೊರಟಿತ್ತು. ಇನ್ನು ಮುಂದೆ ಜಾಹ್ನವಿ ಕುಮುದ ಎದುರಾಗುವವರೇ? ಇವರಿಬ್ಬರ ಮಧ್ಯೆ ಸಿದ್ದು ಸಿಲುಕುವನೋ ಏನೋ? ಅತಿ ಹೆಚ್ಚಿನ ಕಥೆಗಳಿಗಾಗಿ ಹಿಂಬಾಲಿಸಿ Pratilipi ಆ್ಯಪ್ನಲ್ಲಿ ಪ್ರತಿಮಾ ಎಸ್ ಎಚ್ ಅವರನ್ನು.